Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಿಮಗೆ ಪಬ್ಲಿಕ್ ಟಿವಿಯ ರಂಗನಾಥ್ ಗೊತ್ತಲ್ವಾ? ರಾತ್ರಿ ಹೊತ್ತಲ್ಲಿ ಬಂದು ದೊಡ್ಡ ಮೇಧಾವಿ ಥರ ಪೋಸ್ ಕೊಡೋ ಆ ಮನುಷ್ಯ ತುಂಬಾ ಅಣಿಮುತ್ತುಗಳನ್ನ ಉದುರಿಸ್ತಾ ಇರ್ತಾರೆ. ಅವರ ಪ್ರಕಾರ ಅವರೊಬ್ಬರನ್ನ ಬಿಟ್ಟರೆ ಉಳಿದವರೆಲ್ಲರೂ ಕಚ್ಚಡಗಳು, ಕಂತ್ರಿಗಳು, ಹಲ್ಕಟ್ಗಳು, ಲೋಫರ್ಗಳು. ಕಚ್ಚಡ, ಕಂತ್ರಿ, ಹಲ್ಕಟ್, ಲೋಫರ್ ಈ ನಾಲ್ಕು ಪದಗಳು ಅವರ ಬಾಯಲ್ಲಿ ಹೊರಬರದ ದಿನಗಳೇ ಇಲ್ಲ ಅಂತ ಕಾಣುತ್ತೆ. ಎಲ್ಲ ರಾಜಕಾರಣಿಗಳನ್ನ, ಜನಪ್ರತಿನಿಧಿಗಳನ್ನ, ಅಧಿಕಾರಿ ವರ್ಗದವರನ್ನ ಅವರು ಆ ಭಾಷೆಯಲ್ಲೇ ಕರೆಯೋದು. ಆದ್ರೆ ಈ ಪಬ್ಲಿಕ್ ಟಿವಿಯ ರಂಗನಾಥ್ಗಿಂತ ದೊಡ್ಡ ಕಚ್ಚಡ, ಕಂತ್ರಿ, ಹಲ್ಕಟ್ ಮತ್ತೊಬ್ಬರಿಲ್ಲ ಅನ್ನೋದು ಈಗ ಬಯಲಾಗಿದೆ. ಅವರ ನಿಜ ಬಣ್ಣ ಏನು ಅನ್ನೋದು ಮತ್ತೊಮ್ಮೆ ಬೆಳಕಿಗೆ ಬಂದಿದೆ. ಮುಸ್ಲಿಮರು ಮೆಕ್ಕಾಗೆ ಹೋದ್ರೆ ಬಡತನ ನಿರ್ಮೂಲನೆ ಆಗುತ್ತಾ ಅಂತ ಈ ಮನುಷ್ಯ ಪ್ರಶ್ನೆ ಮಾಡಿದ್ದಾರೆ. ವ್ಯಾಟಿಕನ್ಗೆ ಕ್ರಿಶ್ಚಿಯನ್ನರು ಹೋದ್ರೆ ಬಡತನ ನಿರ್ಮೂಲನೆ ಆಗುತ್ತಾ ಅಂತಾನು ಕೇಳಿದ್ದಾರೆ. ಅವರ ಪ್ರಶ್ನೆಗೆ ಯಾರಾದರೂ ಉತ್ತರ ಕೊಡ್ಬೇಕಂತೆ. ಈ ಮನುಷ್ಯನ ತಲೆಕೆಟ್ಟ ಪ್ರಶ್ನೆಗೆ ಯಾರೋ ಬಂದು ಏನಕ್ಕೆ ಉತ್ತರ ಕೊಡಬೇಕು ಗೊತ್ತಿಲ್ಲ. ಈ ಮನುಷ್ಯ ಕೇಳಬೇಕಾದ ಪ್ರಶ್ನೆಗಳನ್ನ ಕೇಳಲ್ಲ, ಕೇಳಬೇಕಾದವರ ಬಳಿಯೂ ಕೇಳಲ್ಲ. ಯಾಕಂದ್ರೆ ನೈಜ ಪ್ರಶ್ನೆಗಳನ್ನ ಕೇಳೋಕೆ ಈ ಗೋಧಿ ಮೀಡಿಯಾ ನಡೆಸುವ ರಂಗಣ್ಣನಿಗೆ ಯಾವ ನೈತಿಕತೆಯೂ ಇಲ್ಲ. ನಿಮ್ಗೆ ಗೊತ್ತಿದೆ, ಮಲ್ಲಿಕಾರ್ಜುನ ಖರ್ಗೆಯವರು ಅಮಿತ್ ಶಾ ಅವರ ಕುಂಭಮೇಳವನ್ನ ಟೀಕಿಸಿ ಒಂದು ಭಾಷಣವನ್ನ ಮಾಡಿದ್ರು. ಅದೊಂದು ಪೊಲಿಟಿಕಲ್ ಭಾಷಣ ಆಗಿತ್ತು. ಖರ್ಗೆಯವರ ಆ ಮಾತುಗಳಿಗೆ BJP ಯವರು, ಸಂಘ ಪರಿವಾರದವರೆಲ್ಲರೂ ಕೌಂಟರ್ ಮಾಡಿದ್ದಾರೆ. ಅದು ಅವರವರ ಪಾಲಿಟಿಕ್ಸ್. ಆದರೆ ಖರ್ಗೆಯವರನ್ನ ಕೌಂಟರ್ ಮಾಡುತ್ತಾ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರನ್ನ ಎಳೆದು ತಂದಿದ್ದಾರೆ. ಅವರ ಮೆಕ್ಕಾ ಮತ್ತು ವ್ಯಾಟಿಕನ್ ಅನ್ನ ಉಲ್ಲೇಖ ಮಾಡಿದ್ದಾರೆ. ಕಲ್ಲಡ್ಕ ಭಟ್ರನ್ನೇ ಮೀರಿಸುವ ರೀತಿಯಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣ ಮಾತನಾಡಿದ್ದಾರೆ. ಈ ವಿಷಯದಲ್ಲಿ ಮುಸ್ಲಿಮರ ಮಕ್ಕಾ ಯಾತ್ರೆಯನ್ನ ಯಾಕೆ ಎಳೆದು ತರಬೇಕಿತ್ತೋ ಗೊತ್ತಿಲ್ಲ. ಬಹುಶಃ ರಂಗಣ್ಣನ ಮನಸ್ಸಿನಾಲದಲ್ಲಿರುವ ಕೋಮುದ್ವೇಷವೇ ಅವರನ್ನ ಹಾಗೆ ಮಾಡಿಸಿರ್ಬಹುದು ಅಂತ ಅನ್ಸುತ್ತೆ. ಕುಂಭಮೇಳದಲ್ಲಿ ಮಿಂದೆದ್ದಿದ್ದು ಅಮಿತ್ ಶಾ, ಅವರೊಬ್ಬ ಹಿಂದೂ. ಹಾಗೆ ಅದನ್ನ ಟೀಕೆ ಮಾಡಿದ್ದು ಮಲ್ಲಿಕಾರ್ಜುನ ಖರ್ಗೆ ಅವರು, ಅವರು ಕೂಡ ಒಬ್ಬ ಹಿಂದೂ. ಖರ್ಗೆ ಅವರು ದಲಿತ ಆಗಿರುವ ಕಾರಣಕ್ಕೆ ಅವರನ್ನ ಹಿಂದೂ ಅಂತ ಈ ರಂಗನಾಥ್ ಅವರಂತಹ ಮನಸ್ಥಿತಿಯ ಜನರು ಒಪ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರಿಬ್ಬರು ಹಿಂದೂ ಧರ್ಮಕ್ಕೆ ಸೇರಿದವರು ಅನ್ನೋದು ಸತ್ಯ. ಅದು ಹಿಂದೂ ಧರ್ಮಕ್ಕೆ ಸೇರಿದ ಇಬ್ಬರ ನಾಯಕರ ನಡುವಿನ ಜಗಳ ಅಷ್ಟೆ. ಅದರಲ್ಲಿ ಬೇರೆ ಧರ್ಮದವರ ಯಾವ ಪಾತ್ರವೂ ಇಲ್ಲ. ಬೇರೆ ಧರ್ಮದವರಿಗೂ ಅವರ ರಾಜಕೀಯ ಜಟಾಪಟಿಗೂ ಯಾವ ಸಂಬಂಧವೂ ಇಲ್ಲ. ಹೀಗಿರುವಾಗ ಅವರಿಬ್ಬರ ರಾಜಕೀಯದಲ್ಲಿ ರಂಗನಾಥ್ ಸೇರಿದಂತೆ ಒಂದಷ್ಟು ಗೋಧಿ ಮೀಡಿಯಾದವರು ಮತ್ತು ಕೇಸರಿ ನಾಯಕರು ಸೇರಿಕೊಂಡು ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರನ್ನ ಎಳೆದು ತಂದಿದ್ದಾರೆ. ಕುಂಭಮೇಳವನ್ನ ಪ್ರಶ್ನೆ ಮಾಡುವವರು ಮುಸ್ಲಿಮರ ಮೆಕ್ಕಾ ಯಾತ್ರೆಯನ್ನ ಪ್ರಶ್ನೆ ಮಾಡ್ತೀರಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಇಲ್ಲಿ ಅಮಿತ್ ಶಾ ಮತ್ತು ಖರ್ಗೆ ನಡುವಿನ ರಾಜಕೀಯದಲ್ಲಿ ಇವರು ಮುಸ್ಲಿಮರ ಚಡ್ಡಿಯೊಳಗೆ ಯಾಕೆ ಕೈ ಹಾಕಿದ್ರೋ ಗೊತ್ತಿಲ್ಲ. ಬಹುಶಃ ಇವರಿಗೆ ಮುಸ್ಲಿಮರ ವಿಚಾರ ಎತ್ತದಿದ್ರೆ ಹೊಟ್ಟೆಗೆ ತಿಂದದ್ದು ಕರಗಲ್ಲ ಅನ್ಸುತ್ತೆ. ಮುಸ್ಲಿಮರ ವಿಚಾರದಲ್ಲಿ ಏನಾದರೂ ಕೊಕ್ಕೆ ಇಡದಿದ್ರೆ ಇವರಿಗೆ ನಿದ್ದೆ ಹತ್ತಲ್ಲ ಅಂತ ಕಾಣುತ್ತೆ. ಹಾಗಾಗಿ ಎಲ್ಲದಕ್ಕೂ ಮುಸ್ಲಿಮರ ವಿಚಾರಗಳನ್ನ ಎಳೆದು ತರ್ತಾ ಇರ್ತಾರೆ. ಯಾರು ನಿಂತ್ರು, ಕೂತ್ರು, ಮಲಗಿದ್ರು, ಮಿಂದೆದ್ರು ಅದಕ್ಕೆ ಮುಸ್ಲಿಮರನ್ನ ತಂದು ಜೋಡಿಸ್ತಾರೆ. ಅಸಲಿಗೆ ಖರ್ಗೆ ಅವರು ಕುಂಭಮೇಳವನ್ನ ಪ್ರಶ್ನೆಯನ್ನ ಮಾಡಿರಲಿಲ್ಲ, ಹಿಂದೂಗಳ ನಂಬಿಕೆಯನ್ನು ಪ್ರಶ್ನೆ ಮಾಡಿಲ್ಲ. ಅಲ್ಲಿಗೆ ಭಕ್ತಾದಿಗಳು ಹೋಗುವ ಬಗ್ಗೆ ಇರಬಹುದು, ಅವರ ತ್ರಿವೇಣಿ ಸಂಗಮದ ಸ್ನಾನ ಮಾಡುವ ಬಗ್ಗೆ ಇರಬಹುದು, ಅವರ ಭಕ್ತಿಯ ಬಗ್ಗೆ ಇರಬಹುದು, ಅದ್ಯಾವುದನ್ನು ಖರ್ಗೆಯವರು ಪ್ರಶ್ನೆಯನ್ನ ಮಾಡಿಲ್ಲ, ಟೀಕೆಯೂ ಮಾಡಿಲ್ಲ. ಅವರು ಕೇವಲ BJP ಯವರ ರಾಜಕೀಯ ಸ್ಟಂಟ್ಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಈ ಅಮಿತ್ ಶಾ ಯೋಗಿ ಅಂತವರು ಹತ್ತತ್ತು ಕ್ಯಾಮೆರಾ ತಗೊಂಡೋಗಿ ಸ್ನಾನ ಮಾಡುವುದನ್ನ ಪ್ರಶ್ನೆ ಮಾಡಿದ್ದಾರೆ. ಆ ಕುಂಭಮೇಳವನ್ನ ಬಳಸಿಕೊಂಡು ರಾಜಕೀಯ ಮಾಡಿರುವುದನ್ನ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಈ BJP ಯವರು ಮಾಡಿರುವ ಅಷ್ಟು ಪಾಪಗಳಿರುವಾಗ ಒಂದು ಸ್ನಾನದಿಂದ ಆ ಪಾಪಗಳು ಕಳೆದು ಹೋಗಲ್ಲ ಎಂಬ ಸತ್ಯವನ್ನ ಖರ್ಗೆಯವರು ಹೇಳಿದ್ದಾರೆ. ಅದು ಅವರ ಧೈರ್ಯದ ಮಾತುಗಳು. ತಲೆಗೆ ಹೊಡೆದಂತೆ ಸತ್ಯವನ್ನ ಹೇಳಲು ಧೈರ್ಯ ಬೇಕು. ಅವರು ಮಾತನಾಡಿದ್ರಲ್ಲಿ ತಪ್ಪೇನಿದೆ ಹೇಳಿ? ಒಂದು ವೇಳೆ ಖರ್ಗೆ ಮಾತನಾಡಿದ್ದು ತಪ್ಪು ಅಂತಾನೆ ಇಟ್ಕೊಳ್ಳೋಣ. ಆ ತಪ್ಪು ಮಾತುಗಳಲ್ಲಿ ಮುಸ್ಲಿಮರ ಪಾತ್ರ ಏನಿದೆ? ಮೆಕ್ಕಾದ ಪಾತ್ರ ಏನಿದೆ ಹೇಳಿ ರಂಗಣ್ಣ ಅವರೇ? BJP ಯವರ ಪಾಪಗಳ ಬಗ್ಗೆ ಖರ್ಗೆ ಅವರು ಮಾತನಾಡಿದರೆ ಈ ರಂಗಣ್ಣ ಯಾಕೆ ಅಷ್ಟೊಂದು ಉರ್ಕೊಂಡಿದ್ರೋ ಗೊತ್ತಿಲ್ಲ. ಈ ಸಂಘ ಪರಿವಾರ ಮತ್ತು BJP ಯವರು ಮಾಡಿರುವ ಪಾಪಗಳೇನು ಕಡಿಮೆ ಇದೆಯಾ? ಇವರು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಅಲ್ಲ, ದಿನಾಲು ಸಾವಿರ ಸಲ ಗಂಗಾ ಸ್ನಾನ ಮಾಡಿದ್ರು, ವರ್ಷ ಪೂರ್ತಿ ಗಂಗೆಯಲ್ಲೇ ಮುಳುಗಿ ಕೂತರು, ಇವರ ಪಾಪಗಳು ಕರಗಿ ಹೋಗುವಂಥದ್ದು ಅಲ್ಲ. ಆ ಸತ್ಯವನ್ನ ಖರ್ಗೆ ಹೇಳಿದ್ದಾರೆ ಅಷ್ಟೇ. ಆ ಧೈರ್ಯವನ್ನ ಖರ್ಗೆ ಅವರು ತೋರಿಸಿದ್ದಕ್ಕೆ ಅವರನ್ನ ಮೆಚ್ಚಲೇಬೇಕು. ಹಾಗೆ ಅಮಿತ್ ಶಾ ಕುಂಭಮೇಳದಲ್ಲಿ ಮಿಂದೆದ್ದಿದ್ರೆ ಭಾರತದಲ್ಲಿ ಜನಸಾಮಾನ್ಯರ ಸಮಸ್ಯೆ ಪರಿಹಾರವಾಗಲ್ಲ ಅನ್ನೋದನ್ನ ಖರ್ಗೆ ಅವರು ಸೂಚಕವಾಗಿ ಹೇಳಿದ್ದಾರೆ. ಅಮಿತ್ ಶಾ ಮಿಂದೆದ್ರೆ ಬಡತನ ನಿರ್ಮೂಲನೆ ಆಗಲ್ಲ, ನಿರುದ್ಯೋಗ ಕಡಿಮೆಯಾಗಲ್ಲ, ಹಣದುಬ್ಬರ ಕಡಿಮೆಯಾಗಲ್ಲ, ತೈಲ ಬೆಲೆ ಕಡಿಮೆಯಾಗಲ್ಲ, ಗ್ಯಾಸ್ ಬೆಲೆ ಕಡಿಮೆಯಾಗಲ್ಲ, ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ ಕಡಿಮೆಯಾಗಲ್ಲ ಎಂಬ ಸತ್ಯವನ್ನ ಖರ್ಗೆ ಅವರು ಹೇಳಿದ್ದಾರೆ. ಅಮಿತ್ ಶಾ ಅವರು ಜನರ ಭಾವನೆ ಜೊತೆ ಆಟವಾಡಿದ್ದಕ್ಕೆ ಖರ್ಗೆ ಅವರು ಜನರ ಬದುಕನ್ನ ಮುಂದಿಟ್ಟು ಆ ಮಾತುಗಳನ್ನಾಡಿದ್ದಾರೆ. ಅಲ್ಲಿ ಅವರು BJP ಯವರ ರಾಜಕೀಯವನ್ನ ಪ್ರಶ್ನೆ ಮಾಡಿದರೆ ಹೊರತು ಯಾರ ನಂಬಿಕೆಯನ್ನು ಘಾಸಿ ಮಾಡುವ ಕೆಲಸವನ್ನ ಮಾಡಿಲ್ಲ. ನಾನು ಯಾರ ನಂಬಿಕೆಯನ್ನು ಪ್ರಶ್ನೆ ಮಾಡಲ್ಲ ಎಂದಿರುವ ಖರ್ಗೆ ಅಮಿತ್ ಶಾ ಬಗ್ಗೆ ಆಡಿದ ಮಾತುಗಳಿಗೆ ಯಾರ ನಂಬಿಕೆಗಾದ್ರೂ ಘಾಸಿಯಾಗಿದ್ದಿದ್ರೆ ಕ್ಷಮಿಸಿ ಅಂತ ಕ್ಷಮೆನೂ ಕೇಳಿದ್ದಾರೆ. ಆದ್ರೂ ಕೂಡ ಅಮಿತ್ ಶಾ ಅವರನ್ನ ಟೀಕೆ ಮಾಡಿದ್ದನ್ನ ಈ ಕೇಸರಿ ಕೂಟ ಮತ್ತು ಗೋಧಿ ಮೀಡಿಯಾಗಳು ಕುಂಭಮೇಳವನ್ನೇ ಟೀಕೆ ಮಾಡಿದಂತೆ ಬಿಂಬಿಸ್ತಾ ಇದ್ದಾರೆ. ಹಾಗೆ ಬಿಂಬಿಸುವಲ್ಲಿ ರಂಗಣ್ಣ ಹನುಮಕ್ಕನಂತ ಗೋಧಿ ಆಂಕರ್ಗಳು ಶತಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಸಲಿಗೆ ಖರ್ಗೆಯವರ ಮಾತಿನ ಅರ್ಥ ಏನಂದ್ರೆ, ಅಧಿಕಾರದಲ್ಲಿದ್ದವರು ಜನರ ಬದುಕಿನ ಬಗ್ಗೆ ಮುತುವರ್ಜಿ ವಹಿಸಬೇಕೇ ಹೊರತು ಭಾವನೆಗಳ ಜೊತೆ ಆಟ ಆಡಬಾರ್ದು ಎಂದಾಗಿತ್ತು.
ಅಮಿತ್ ಶಾ, ಯೋಗಿಯಂತಹ ಅಧಿಕಾರದಲ್ಲಿರುವ ಆಡಳಿತಗಾರರು ಈ ಕುಂಭಮೇಳ, ಗಂಗಾ ಸ್ನಾನದಂತಹ ಕಾರ್ಯಕ್ರಮಗಳಿಗೆ ಒತ್ತು ಕೊಡುವ ಬದಲು ಜನರ ಜೀವನವನ್ನ ಹಸನಾಗಿಸುವ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋದು ಅವರ ಮಾತಿನ ತಾತ್ಪರ್ಯ ಆಗಿತ್ತು. ನಂಬಿಕೆ ವಿಶ್ವಾಸಗಳೆಲ್ಲ ಜನರ ಭಕ್ತಿಗೆ ಸಂಬಂಧಿಸಿತು. ಅದರಲ್ಲಿ ಈ ರಾಜಕಾರಣಿಗಳು ಯಾಕೆ ಬೇಳೆ ಬೇಯಿಸಬೇಕು? ಇವರನ್ನ ಜನರು ಅಧಿಕಾರಕ್ಕೆ ತಂದಿರೋದು ಜನರ ಸಮಸ್ಯೆ ಬಗೆಹರಿಸಲೇ ಹೊರತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸ್ಟಂಟ್ ಮಾಡೋದಕ್ಕಲ್ಲ. ಈ ಸತ್ಯವನ್ನ ಖರ್ಗೆ ಅವರು ಹೇಳಿದ್ರೆ ಪಬ್ಲಿಕ್ ಟಿವಿಯ ರಂಗಣ್ಣ ಯಾಕೆ ಉರ್ಕೊಂಡ್ರೋ ಗೊತ್ತಿಲ್ಲ. ಉರ್ಕೊಂಡ್ರು ಪರವಾಗಿರ್ಲಿಲ್ಲ. ಅವರಿಗೆ ಊರಿ ಹತ್ತಿದ್ರೆ ಅವರು ಖರ್ಗೆ ಅವರಿಗೆ ಸಂಬಂಧಿಸಿ ಮಾತ್ರ ಮಾತನಾಡಬೇಕಿತ್ತೇ ಹೊರತು ಅದರಲ್ಲಿ ಮುಸ್ಲಿಮರನ್ನ, ಕ್ರಿಶ್ಚಿಯನ್ನರನ್ನ, ಅವರ ಮೆಕ್ಕಾ ಯಾತ್ರೆಯನ್ನ, ವ್ಯಾಟಿಕನ್ ಯಾತ್ರೆಯನ್ನ ಎಳೆದು ತರಬಾರ್ದಿತ್ತು. ಇಲ್ಲಿ ಅಮಿತ್ ಶಾ ಅವರ ಪೊಲಿಟಿಕಲ್ ಸ್ಟಂಟ್ಗೂ ಖರ್ಗೆಯವರ ಮಾತುಗಳಿಗೂ ಭಕ್ತರ ಭಾವನೆಗಳಿಗೂ ಮುಸ್ಲಿಮರ ಮೆಕ್ಕಾ ಯಾತ್ರೆಗೂ ಯಾವ ಸಂಬಂಧವೂ ಇಲ್ಲ ರೀ. ಯಾವ ಮುಸ್ಲಿಂ ಕೂಡ ಕುಂಭಮೇಳದ ಬಗ್ಗೆ ಮಾತನಾಡಿಲ್ಲ. ಕುಂಭಮೇಳದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾ ಇರೋದು ಹಿಂದೂಗಳೇ ಆಗಿದ್ದಾರೆ. ಅದು ಸಹಜ ಕೂಡ. ಹಿಂದೂಗಳ ಬಗ್ಗೆ ಹಿಂದೂಗಳು ಮಾತನಾಡೋದು, ಮುಸ್ಲಿಮರ ವಿಚಾರದಲ್ಲಿ ಮುಸ್ಲಿಮರು ಮಾತನಾಡೋದು, ಕ್ರಿಶ್ಚಿಯನ್ನರ ಬಗ್ಗೆ ಕ್ರಿಶ್ಚಿಯನ್ನರು ಮಾತನಾಡೋದು ಸಹಜ. ಮುಸ್ಲಿಮರು ಕೂಡ ಮಕ್ಕಾ ಯಾತ್ರೆಯ ವಿಚಾರದಲ್ಲಿ ಹೀಗೆ ಮಾತಾಡ್ತಾರೆ. ಅವನು ಜೀವನ ಪೂರ್ತಿ ಪಾಪಗಳನ್ನೇ ಮಾಡಿದ್ದಾನೆ, ಅವನು ಹಜ್ ಕರ್ಮ ಮಾಡಿದ್ರೆ ಪಾಪಗಳೇನು ತೊಳೆದು ಹೋಗಲ್ಲ ಅಂತ ಹೇಳುವವರು ಇದ್ದಾರೆ. ಹೀಗೆ ಆಯಾ ಧರ್ಮಕ್ಕೆ ಸೇರಿದವರು ಅವರ ಧರ್ಮಕ್ಕೆ ಸಂಬಂಧಿಸಿ ಮಾತನಾಡೋದ್ರಲ್ಲಿ ವಿವಾದ ಏನೂ ಆಗೋದಿಲ್ಲ. ಅದೇ ರೀತಿ ಹಿಂದೂಗಳೇ ಆಗಿರುವ ಅಮಿತ್ ಶಾ ಮತ್ತು ಖರ್ಗೆ ಮಾತನಾಡಿಕೊಂಡಿದ್ದಾರೆ. ಅದನ್ನ ತಂದಿಟ್ಟು ಈ ವೈದಿಕ ತುಂಡು ರಂಗಣ್ಣನಂತವರು ಮುಸ್ಲಿಮರು ಮತ್ತು ಮೆಕ್ಕಾಗೆ ಹೋಲಿಕೆ ಮಾಡಿ ಮಾತನಾಡಿದ್ರೆ ಅದರಿಂದ ಸಮಸ್ಯೆ ಆಗತ್ತೆ, ಅದು ವಿವಾದ ಆಗತ್ತೆ. ಅವರ ಮಾತುಗಳು ಮುಸ್ಲಿಮರನ್ನ ಕೆರಳಿಸುತ್ತೆ. ಹಾಗೆ ಕೆರಳಿಸೋದ್ರಿಂದ ಇಲ್ಲಿ ನಡೆಯಬಾರದ್ದು ನಡೆದು ಹೋಗುತ್ತೆ. ಈ ಸೂಕ್ಷ್ಮತೆ ಮಾಧ್ಯಮದ ಮಂದಿಗೆ, ರಾಜಕೀಯ ಪಕ್ಷದವರಿಗೆ ಇರಬೇಕು. ಅದರಲ್ಲೂ ಜೀವನ ಪೂರ್ತಿ ಇನ್ನೊಬ್ಬರಿಗೆ ಬುದ್ಧಿ ಹೇಳುವ, ಪಾಠ ಮಾಡುವ ರಂಗಣ್ಣನಂತವರಿಗೆ ಇರಲೇಬೇಕಾಗತ್ತೆ. ಈ ರಂಗಣ್ಣ ಹೇಗೆ ತನ್ನ ಬೌದ್ಧಿಕತೆಯನ್ನ ಕಳೆದುಕೊಂಡಿದ್ದಾರೆ ಅನ್ನೋದಕ್ಕೆ ಅವರ ಮಾತುಗಳೇ ಸಾಕ್ಷಿ. ಮೋದಿ, ಅಮಿತ್ ಶಾ ಪಾಪ ಮಾಡಿದ್ರೆ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಅಧಿಕಾರದಲ್ಲಿ ಇರ್ತಾ ಇರಲಿಲ್ಲ, ಅವರು ಪುಣ್ಯ ಮಾಡಿದ್ದಕ್ಕೆ ಅಧಿಕಾರದಲ್ಲಿದ್ದಾರೆ ಅಂತ ರಂಗಣ್ಣ ಬಣ್ಣಿಸಿದ್ದಾರೆ. ನಮಗೆ ಗೊತ್ತಿದೆ, ಫರೋವ ಕೂಡ ತುಂಬಾ ವರ್ಷ ಅಧಿಕಾರದಲ್ಲಿದ್ದ, ಹಿಟ್ಲರ್, ಸ್ಟಾಲಿನ್ ಕೂಡ ತುಂಬಾ ವರ್ಷ ಅಧಿಕಾರದಲ್ಲಿದ್ದರು, ಈದಿ ಅಮೀನ್, ಫೋಲೋಫಾಟ್ನಂತವರು ತುಂಬಾ ವರ್ಷ ಅಧಿಕಾರ ಅನುಭವಿಸಿದ್ದಾರೆ. ಈಗ ನೆತನ್ಯಾಹು, ಪುಟಿನ್ ಅಂತವರು ಅಧಿಕಾರದಲ್ಲಿದ್ದಾರೆ. ಅರ್ಥ ಆಗಿರ್ಬೋದು ಅನ್ಸುತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.